ಇಲಿ ಇರಲಿ, ಹೆಗ್ಣ ಇರಲಿ, ಮನೆಯಲ್ಲಿ ಈ ರೀತಿ ಏನಾದರೂ ಮಾಡಿಬಿಟ್ರೆ ಮುಗೀತು, ಮನೆಯಿಂದ ಹೋಗೋದೇ ಇಲ್ಲ ಅನ್ನತ್ತೆ ನೋಡಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಇಲಿ ಆಗಿರ್ಬೋದು, ಹೆಗ್ಣ ಆಗಿರ್ಬೋದು, ಪ್ರತಿಯೊಂದು ಓಡೋಗುತ್ತೆ. ಹಳ್ಳಿಗಳಲ್ಲೆಲ್ಲ ಹೆಚ್ಚಾಗಿ ಹೊಲದಲ್ಲಾಗಿರ್ಬೋದು ಅಥವಾ ಈ ಗುಡಿಸಲಿನಲ್ಲಾಗಿರ್ಬೋದು ಹೆಚ್ಚಾಗಿ ಹೆಗ್ಣಗಳು ಜಾಸ್ತಿ ಇರುತ್ತೆ. ಹೆಗ್ಣಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ತಾವು ಬರೋದಲ್ಲದೆ ಪ್ರತಿಯೊಂದು ಇಲಿಗಳನ್ನು ಕರ್ಕೊಂಡು ಬರುತ್ತೆ. ಒಂದು ಮನೆ ಮದ್ದಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ಮಾಯವಾಗುತ್ತೆ. ಹಾಗಿದ್ರೆ ಬನ್ನಿ ಯಾವ ಟಿಪ್ ಅಂತ ನೋಡ್ಕೊಂಡು ಬರೋಣ. ಬೆಳ್ಳುಳ್ಳಿ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಇಲಿ ಹೆಗ್ಣ ಯಾವುದೇ ಆಗಿರ್ಬೋದು ಎಲ್ಲವನ್ನು ಓಡಿಸ್ಬಿಡುತ್ತೆ. ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಪ್ರತಿಯೊಂದನ್ನು ಓಡಿಸ್ಬಿಡುತ್ತೆ ನೋಡಿ. ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ಸಾಕು. ಯಾವುದೇ ರೀತಿ ಪಾಯ್ಸನ್ ಬೇಡ, ರ್ಯಾಟ್ ಪಾಯ್ಸನ್ ಬೇಡ, ಯಾವುದೇ chemical ಬೇಡ, ಏನು ಬೇಡ. ಮನೆಯಲ್ಲಿರುವ ಮನೆ ಮದ್ದಿನಿಂದಲೇ ನಾವು ಇಲಿಗಳನ್ನು ಸಾಯಿಸ್ಬಿಡೋಣ. ಹಳ್ಳಿಗಳಲ್ಲಿರುವ ಕೃಷಿಕರಿಗೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ಅವ್ರು ಏನೇ ಯೂಸ್ ಮಾಡಿದ್ರೂ ಅಲ್ಲಿ ಹೆಚ್ಚಾಗಿ ಹೆಗ್ಣಗಳಾಗಿರ್ಬೋದು, ಇಲಿಗಳಾಗಿರ್ಬೋದು ಇರ್ತವೆ. ಆಹಾರದಲ್ಲಿ ಇಲಿಗಳು ಕಂಡುಬಿಟ್ರೆ, ನೋಡಿಬಿಟ್ರೆ ನಾವು ಸಾಕು, ಏನಪ್ಪ ಇಂಥದನ್ನು ತಿನ್ನಬೇಕಾ ಅಂತ ನಮಗೆ ಅಂಜಿಕೆ ಬಂದುಬಿಡುತ್ತೆ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಇದೆ. ಅದರಲ್ಲಿ ನಿಮಗೆ 1ರಿಂದ 2 ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ಜಜ್ಜಿ ಪುಡಿ ಮಾಡ್ಕೋಬೇಕು. ಬೆಳ್ಳುಳ್ಳಿ ಏನಿದೆ ಈ ಸ್ಮೆಲ್ಲಿಂದನೇ ಇಲಿಗಳು ತುಂಬ ದೂರ ಓಡೋಗ್ಬಿಡ್ತವೆ. ಪ್ರತಿಯೊಂದು ಕಡೆ ನೀವು ಹೇಳ್ಬೋದು ಬೆಳ್ಳುಳ್ಳಿನೇ ಇಟ್ಬಿಟ್ರೆ ಆಯ್ತಲ್ಲ ಅಂತೇಳಿ. ಈ ಒಂದು ಸಿಪ್ಪೆ ಏನಿರುತ್ತಲ್ವ ಅದರಲ್ಲಿಟ್ಟರೆ ಬೆಳ್ಳುಳ್ಳಿ ಇಲಿಗಳಿಗೆ ಏನೂ ಆಗೋದಿಲ್ಲ. ಆದರೆ ಸಿಪ್ಪೆನ ತೆಗೆದುಬಿಟ್ಟು ಸಣ್ಣದಾಗಿ ಜಜ್ಜಿಬಿಟ್ರೆ ಸಾಕು, ಆ ಸ್ಮೆಲ್ಲಿಂದನೇ ಇಲಿಗಳು ಓಡೋಗ್ಬಿಡ್ತವೆ. ಈಗೆಲ್ಲ ಸಿಟಿದಲ್ಲಿ ತುಂಬ ಕಮ್ಮಿ ಇಲಿಗಳು ಕಾಣೋದಿಲ್ಲ. ನಾವೇನೋ ಒಂದು ಪಾಯ್ಸನ್ ಹಾಕ್ತೀವಿ ಅಥವಾ ಬೋನ್ ಹಾಕ್ತೀವಿ ಅಂತ ಹೇಳ್ಬೋದು. ಆದರೆ ಹಳ್ಳಿಗಳಲ್ಲಿ ಒಂದು ಕಡೆಯಿಂದ ಗೂಡನ್ನು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗಿದೆ, ಹೆಗ್ಣಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ಸಣ್ಣದಾಗಿ ಮರಿಗಳು ಮಾಡ್ಕೊಂಡ್ಬಿಟ್ಟು ಒಂದೊಂದು ಸಣ್ಣ ಕೋಣೆಗಳ ಟೈಪ್ನಾಗ ಮಾಡ್ಕೊಂಡ್ಬಿಡ್ತವೆ. ಅದರಿಂದ ಹೋಗೋದೇ ಇಲ್ಲ. ಹಾಗಿದ್ದಾಗ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಮಾಡ್ಕೊತ ಹೋದಾಗೆಲ್ಲ ಕ್ರಮೇಣವಾಗಿ ಇಲಿಗಳು ಕಮ್ಮಿ ಆಗ್ತಾ ಹೋಗುತ್ತೆ.
ಈಗ ನೋಡಿ, ನಾನಿಲ್ಲಿ ಒಂದು 4ರಿಂದ 5 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಸೊ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಜಜ್ಜಿದ ಮೇಲೆ ಒಂದು ಪ್ಲೇಟ್ನಲ್ಲಿ ಹಾಕೊಂಡ್ಮೇಲೆ ಸಾಸಿವೆ ಎಣ್ಣೆ ಅಂತ ಹೇಳ್ತೀವಲ್ವ, mustard oil, ಅದನ್ನು ತೊಗೋಬೇಕಾಗತ್ತೆ. ಸಾಸಿವೆ ಎಣ್ಣೆಯ ಸ್ಮೆಲ್ ಏನಿದೆ ಅದು ತುಂಬ ಅಂದರೆ ತುಂಬ ಅವರ ಇಲಿಗಳಿಗೆ ಇಷ್ಟ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಸಾಸಿವೆ ಎಣ್ಣೆ ತುಂಬ ಹೀಟು, ಅದೇನಾದರೂ ಸ್ವಲ್ಪ ಕೂಡ ಬಾಯಿಗೆ ಹಾಕ್ಕೊಂಡ್ರೆ ಹೊಟ್ಟೆ ವಿಲವಿಲ ಅಂತ ತ್ರಾಸಾಗ್ಬಿಡುತ್ತೆ ಇಲಿಗಳಿಗೆ. ಅಷ್ಟೇ ಅಲ್ಲದೆ ಇದರಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಕರ್ಪೂರ. ಕರ್ಪೂರನ ಯಾವ ರೀತಿ ಕಲಿಸ್ಬೇಕಪ್ಪ ಅಂದರೆ ಇದು ಉಪ್ಪಿನ ರೀತಿಯ ಆಕಾರ ಬರಬೇಕು, ಆ ರೀತಿ ಅದರಲ್ಲಿ ಕಲಿಸ್ತಾ ಹೋಗಬೇಕು. ಉಪ್ಪಿನ ರೀತಿಯ ಆಕಾರ ಅಂದರೆ ನೋಡಿದ ತಕ್ಷಣ ನಮಗೆ ಉಪ್ಪು ಅನ್ನಿಸ್ಬೇಕು, ಆದರೆ ಅದು ಕರ್ಪೂರವಾಗಿರಬೇಕು. ಆ ರೀತಿ ನಾವು ಕಲಿಸ್ಬೇಕಾಗುತ್ತೆ. ಒಂದು ಕರ್ಪೂರನ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಕರ್ಪೂರ, ಎಣ್ಣೆ, ಬೆಳ್ಳುಳ್ಳಿ ಇವು ಮೂರೇ ಇದ್ದರೆ ಸಾಕು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ಎಷ್ಟೋ ವರ್ಷಗಳಿಂದ ಇರುವ ಇಲಿಗಳೆಲ್ಲವೂ ಕೂಡ ಮಾಯವಾಗ್ಬಿಡುತ್ತೆ. ಕರ್ಪೂರದಲ್ಲಿ ತುಂಬ ಅಂದರೆ ತುಂಬ ಪವರ್ ಇರುತ್ತೆ. ಕರ್ಪೂರ ಸ್ವಲ್ಪ ಕೂಡ ಬಾಯಿಗೆ ಹತ್ತಿದ್ರೆ ಹೊಟ್ಟೆ ಉಬ್ಬರಾಗಿ ನೋವಾಗಿ ಸ್ಟಾರ್ಟ್ ಆಗುತ್ತೆ. ವಿಲ ವಿಲ ಅಂತ ಇಲಿಗಳು ಒದ್ದಾಡ್ಬಿಡ್ತವೆ. ಹಾಗಿದ್ದಾಗ ಈ ಒಂದು ಸ್ಮೆಲ್ನ ತಗೊಂಡ್ರೆ ಸಾಕು, ಮನೆಯಲ್ಲಿರುವಂತಹ ಇಲಿಗಳಾಗಿರ್ಬೋದು, ಸಣ್ಣ ಸಣ್ಣ ಹುಳಗಳಾಗಿರ್ಬೋದು ಅಥವಾ ಹೆಗ್ಣಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಓಡೋಗ್ಬಿಡುತ್ತೆ. ಕೃಷಿಕರಿಗೆ ಇದು ಒಂದು ಸುಲಭ ವಿಧಾನದಲ್ಲಿ ನೀವು ಇಲಿಗಳನ್ನು, ಹೆಗ್ಣಗಳನ್ನು ಓಡಿಸೋಕೆ ತುಂಬ ಸಿಂಪಲ್ ಆಗಿರೋ ವಿಧಾನನ ಹೇಳ್ಕೊಟ್ಟಿದ್ದೀನಿ. ಹಳ್ಳಿ ಕಡೆ ಎಲ್ಲ ಏನಾಗುತ್ತೆ ಅಂತಂದರೆ, ಎಷ್ಟೇ ನೀವು ಪುಡಿನ ತಂದು ಹಾಕ್ತೀವಿ, ರ್ಯಾಟ್ ಬೋನ್ನ ತಂದಿಟ್ಟಿದ್ದೀವಿ ಅಂದರೂ ಕೂಡ ಇರೋದಿಲ್ಲ, ಮತ್ತೆ ಬೇರೆ ಬೇರೆ ಮನೆ ಕಡೆಗೆ ಹೋಗ್ಬಿಟ್ಟು ಸೇರ್ಕೊತಾನೆ ಇರ್ತವೆ. ಆದರೆ ನಮಗೆ ಸಾಯಿಸೋಕೆ ಇಷ್ಟ ಇಲ್ಲ, ಬೇರೆ ಕಡೆ ಹೋದರೂ ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ನಮಗೆ ಸಾಯಿಸೋದು ಬೇಡ, ಬೇರೆ ಮನೆಗೆ ಹೋಗೋದು ಬೇಡ, ನಮ್ಮ ಮನೇಲಿ ಕೂಡ ಇರೋದು ಬೇಡ ಅಂದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ನಾನಿಲ್ಲಿ ಪೇಪರ್ನ ತಗೊಂಡಿದ್ದೀನಿ. ಈಗ ನಾವೇನು ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಆ ಪೇಪರ್ನಲ್ಲಿ ಇದನ್ನು ಹಾಕ್ಕೊತ ಹೋಗಿ. ನೀವು ಬೇಕಾದರೆ ನಿಮಗೆ ಈ ಜಾಗದಲ್ಲಿ ದೋಸೆ ಹಿಟ್ಟು ಅಥವಾ ಕಡಲೆ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವುದಾದ್ರೂ ಹಿಟ್ಟನ್ನು ತೊಗೊಂಡು ಅದರಲ್ಲಿ ಮಿಕ್ಸ್ ಮಾಡಿ ಕೂಡ ಇಡ್ಬೋದು. ದೋಸೆ ಹಿಟ್ಟಂದರೆ ದೋಸೆನ ಮಾಡಿಬಿಟ್ಟು ಉಂಡೆ ಥರ ಮಾಡಿಕೊಂಡು ಫಿಲ್ ಮಾಡ್ಕೊಂಬಿಡಿ. ಅದರಲ್ಲಿ ದೋಸೆ ಹಿಟ್ಟಾಗಿರ್ಬೋದು ಅಥವಾ ಕಡಲೆ ಹಿಟ್ಟಾಗಿರ್ಬೋದು ಅಥವಾ ಗೋಧಿ ಹಿಟ್ಟಾಗಿರ್ಬೋದು, ಯಾವುದೇ ಹಿಟ್ಟಾದರೂ ಪರವಾಗಿಲ್ಲ, ಅದರಲ್ಲಿ ಫಿಲ್ ಮಾಡಿ ಉಂಡಿ ಉಂಡೆ ಆಕಾರ ಮಾಡಿ ಇಡ್ಬೋದು. ನಾನಿಲ್ಲಿ ಪೇಪರ್ನ ತಗೊಂಡಿದ್ದೀನಿ. ಇಲಿಗಳು ಬರೀ ಎರಡೇ ಇರೋದ್ರಿಂದ ಈ ಸ್ಮೆಲ್ಲಿನಿಂದ ಹೋಗಿಬಿಡಲಿ ಅಂತೇಳಿ, ತಿನ್ನೋದು ಬೇಡ, ಆದರೆ ಸಾಯಿಸೋದು ಬೇಡ, ನಮಗೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ರೆ ಪೇಪರ್ನಲ್ಲಿ ಹಾಕಿಟ್ಬಿಡಿ. ಈ ಸ್ಮೆಲ್ಲಿನಿಂದಲೇ ಇಲಿಗಳು ಮಾಯವಾಗ್ಬಿಡ್ತವೆ. ಹೆಚ್ಚು ಜಾಗ ಇಲಿಗಳು ಯಾವ ಜಾಗದಿಂದ ಬರುತ್ತೆ ಅನ್ನೋದು ನೀವು ತಿಳ್ಕೊಂಡ್ಬಿಟ್ಟು ಆ ಜಾಗದಲ್ಲೇ ಇಟ್ಕೊತ ಬನ್ನಿ. ನೋಡಿ, ಇಲ್ಲಿ ಅಕ್ಕಿ ಮೂಟೆ ಇದೆ. ಅಕ್ಕಿ ಮೂಟೆ ಹತ್ರ ಇಲಿಗಳು ಜಲ್ದಿ ಬರ್ತವೆ. ಹಾಗಿದ್ದಾಗ ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಇಲಿಗಳು ಹೋಗ್ತವೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.